ಮೈಸೂರಿನ ಪ್ರತಿ ನಾಗರಿಕರ ಜವಾಬ್ದಾರಿ. ಯಾಕೆಂತಂದ್ರೆ ಮೈಸೂರು ಅನ್ನೋ ಊರು ಬರೀ ಊರಲ್ಲ, ಅದು ಇಂದ್ರನಗರಿ. ಮೈಸೂರು ಅನ್ನೋ ಊರು ಅದೊಂದು ಧರೆಯ ಮೇಲಿನ ಸ್ವರ್ಗದ ತುಣುಕು. ಹಾಗಾಗಿ ಮೈಸೂರನ್ನ ನಾವು ಅಷ್ಟೇ ಸ್ವರ್ಗದಂತೆಯೇ ಇಟ್ಕೋಬೇಕು. ಯಾಕೆಂತಂದ್ರೆ ಹೊರ ದೇಶಗಳಲ್ಲಿ, ಹೊರ ರಾಷ್ಟ್ರಗಳಲ್ಲಿ ಎಲ್ಲ ಕೆಲಸ ಮಾಡೋದು ನಾನು ಕೇಳ್ತಾ ಇದ್ದೆ ಅವ್ರನ್ನೆಲ್ಲ, ನನ್ನ ಕೊಲೀಗ್ಸ್ ನ, ನೀವೇನಪ್ಪ ಮಾಡ್ತೀರಾ, ನಿಮ್ ರಿಟೈರ್ಮೆಂಟ್ ಲೈಫ್ ಹೆಂಗ್ ಕಳೀತೀರಾ? ನಾವು ಮೈಸೂರು ಬರ್ತೀವಿ. ಬೇರೆ ಬೇರೆ ಊರಿನವ್ರು ಹೇಳ್ತಾರೆ, ಬೇರೆ ರಾಜ್ಯದವರು. ಸೊ ಅಷ್ಟೊಂದು ಎಲ್ಲರ ಮನಸ್ಸಿನಲ್ಲಿ ಹೊಟ್ಟೆ ಕಿಚ್ಚು ಹಬ್ಬಿಸಿದಂತ ಊರು ಮೈಸೂರು. ನಾವು ಇದನ್ನ ನಮ್ಮ ಕಾರ್ಪೊರೇಷನ್ ಅವ್ರು ಮಾಡ್ತಾರೆ ಬಿಡಿ ಅಂತ ನಾವು ಕಣ್ ಕಡೆ ಕಸ ಎಸ್ಕೊಂಡು ಓಡಾಡಿದ್ರೆ ನಾವು ಇಲ್ಲಿರೋದಕ್ಕೆ ಯೋಗ್ಯತೆ ಇಲ್ಲ, ಮೈಸೂರಲ್ಲಿ ಅದಕ್ಕೆ ಯೋಗ್ಯರಲ್ಲ ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾವೆಲ್ಲ ಸೇರಿ ಮೈಸೂರನ್ನ ತುಂಬಾ ಸುಂದರವಾಗಿ ಇಟ್ಕೊಳ್ಳೋಣ. ಇನ್ನೊಬ್ರು ಹೊಟ್ಟೆ ಕಿಚ್ಚು ಪಡ್ಬೇಕು ಈ ಊರಲ್ಲಿ ಇರ್ಬೇಕು ಅಂತ. ಆ ರೀತಿಯಾಗಿ ನಾವು ಅಷ್ಟು ಸುಂದರವಾಗಿ ಮೈಸೂರನ್ನ ಇಟ್ಕೊಳ್ಳೋಣ ಅಂತ ಈ ಸಮಯದಲ್ಲಿ ಹೇಳಕ್ ಬಯಸ್ತೀನಿ. ನನ್ನನ್ನ ನೀವು ಇದಕ್ಕೆ ರಾಯಭಾರಿಯಾಗಿ ಮಾಡಿದಕ್ಕೆ ನಂಗೆ ಬಹಳ ಸಂತೋಷ ಆಗಿದೆ. ನೀವು ರಾಯಭಾರಿಯಾಗಿ ನಾನು ಮಾಡದೇ ಇದ್ರು ಮೈಸೂರಿನ ಜನಕ್ಕೆ ನಾನು ಯಾವಾಗ ಬೈತಾನೆ ಇರ್ತೀನಿ. ಊರ್ ಕ್ಲೀನ್ ಆಗಿ ಇಟ್ಕೊಳ್ಳಿ, ಊರ್ ಕ್ಲೀನ್ ಆಗಿ ಇಟ್ಕೊಳ್ಳಿ, ನಾನು ಯಾವಾಗ ಬೈತಾ ಇರ್ತೀನಿ. ಈಗ ನೀವೆಲ್ಲ ಸೇರಿ ನನ್ಗೆ ಆ ಶಕ್ತಿ ಕೊಟ್ಬಿಟ್ರೆ ಇನ್ನೂ ಜಾಸ್ತಿ ಈ ಜನಕ್ಕೆ ನಿಮ್ಗೆ ಚೆನ್ನಾಗಿ ಇನ್ನೂ ಜಾಸ್ತಿ ಹೇಳ್ತೀನಿ, ನೀವು ಚೆನ್ನಾಗಿ ಇಟ್ಕೊಳ್ಬೇಕು. ಇಲ್ಲೇ ಈ ಊರಲ್ಲಿ ಇರಕ್ಕೆ ನೀವು ಎಲಿಜಿಬಲ್ ಅಲ್ಲ, ನೀವೆಲ್ಲ ಊರ್ ಬಿಟ್ಟು ಹೋಗ್ರಿ, ಯಾವ್ದೇ ಇದ್ರೆ ಯಾಕೆ ಇರ್ತೀರ ಮೈಸೂರಲ್ಲಿ ಇರಕ್ಕೆ ಒಂದು ಕೆಲವು ಕ್ರೈಟೀರಿಯಾ ಇರಬೇಕು. ಕೆಲವು ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಮೈಸೂರಲ್ಲಿ ಇರಕ್ಕೆ ಒಂದು ಯೋಗ್ಯತೆ. ಸುಮ್ನೆ ಮೈಸೂರಲ್ಲಿ ಇರಕ್ಕಾಗಲ್ಲ. ಎಲ್ಲಿಂದ ನಾವು ಯಾವ್ದೋ ಊರ್ ಬಿಟ್ಟು ಬಂದು ನಾವು ಮೈಸೂರಲ್ಲಿ ಎಲ್ಲೋ ಅಪ್ಪು ದುಡ್ಡಿತ್ತು ಸೈಟ್ ತಗೊಂಡು ಮನೆ ಕಟ್ಬಿಟ್ಟಿದೀವಿ, ನಾವು ನಮ್ಮೂರಲ್ಲಿ ಕಸ ಬಿಸಾಕ್ದಂಗೆ ಮೈಸೂರಲ್ಲಿ ಬಿಸಾಕ್ತೀವಿ ಅನ್ನೋದನ್ನೆಲ್ಲ ಮೈಸೂರಿನ ಜನ ಮರ್ತ್ಬಿಟ್ಟು ಮೈಸೂರಲ್ಲಿ ಇರ್ಬೇಕು ಅಂದ್ರೆ ಅದರದ್ದೇ ಆದಂತ ಒಂದು ಮಿತಿ ಇದೆ, ಅದರದ್ದೇ ಆದಂತ ಒಂದು ರೂಲ್ಸ್ ಇದೆ. ಅದನ್ನೆಲ್ಲ ಪಾಲನೆ ಮಾಡಿದ್ರಷ್ಟೇ ನೀವು ಮೈಸೂರಲ್ಲಿ ಯೋಗ್ಯರು ಅಂತ ಜನತೆಗೆ ನಾನು ಈ ಮೂಲಕ ಹೇಳ್ತೀನಿ. ಎಲ್ಲಾನು ಕಾರ್ಪೊರೇಷನ್ ಮೇಲೆ ಹಾಕುವಂತ ಕೆಟ್ಟ ಚಟವನ್ನು ಮೊದಲು ಬಿಡಿ. ಇವ್ರ ಹತ್ರ ಲಿಮಿಟೆಡ್ ಸೋರ್ಸ್ ಇದೆ, ಲಿಮಿಟೆಡ್ ಹ್ಯೂಮನ್ ರಿಸೋರ್ಸ್ ಇದೆ. ಇವರು ನಮ್ಮಂತೆ ಮನುಷ್ಯರೇ, ಎಲ್ಲಾನು ಕಾರ್ಪೊರೇಷನ್ ಅವರೇ ಮಾಡ್ತಾರೆ. ನಾವಿಲ್ಲಿ ಬಿಸಾಕ್ಬಿಟ್ಟೋದ್ರೆ ಅವ್ರ ಜವಾಬ್ದಾರಿ. ನಾಳೆ ನಮ್ಗೆ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಫಸ್ಟ್ ಪ್ರೈಸ್ ಬರ್ಲಿಲ್ಲ ಅಂದ್ರೆ ಇವರೇ ಜವಾಬ್ದಾರಿ ಅಲ್ಲ. ಇದೆಲ್ಲ ನಮ್ ಜವಾಬ್ದಾರಿ. ನಾವು ಫಸ್ಟ್ ಪ್ರೈಸ್ ಬಂದಿದ್ದ ಹೆಂಗ್ ನಮ್ಮ ಮೈಸೂರು ಫಸ್ಟ್ ಬಂದ್ಬಿಡ್ತು ನಾವೆಲ್ಲ ಹೇಳ್ಕೊಳ್ತಿದ್ವಿ ಇಲ್ವಾ? ಇದು ಬರ್ಲಿಲ್ಲ ಅಂದಿದ್ದಕ್ಕೆ ಮಾತ್ರ ಕಾರ್ಪೊರೇಷನ್ ತೋರ್ಸೋದಲ್ಲ, ಇದು ನಮ್ದೇ ಜವಾಬ್ದಾರಿ, ಕೊನೆಯವರೆಗೂ ನಮ್ದೇ ಜವಾಬ್ದಾರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.